ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಸ ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಇವತ್ತಿನ ಜರ್ನಿ ಟೈಟಲ್ ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಸ್ಟೈಲಲ್ಲಿ ಬೇಗ ಟ್ರೇಲರ್ ನೋಡ್ಕೊಂಬಂದ್ಬಿಡಿ, ನಿಮಗೋಸ್ಕರ ಏನೇನು ಕಾದಿದೆ ಈ ವಿಡಿಯೋದಲ್ಲಿ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗಿರಬೇಕು ಎಂಥ ಬ್ಯೂಟಿಫುಲ್ ರೂಟಲ್ಲಿ ಇವತ್ತು ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ. ಹೌದು, ಗ್ರೀನ್ ರೂಟ್ ಅಂತಲೇ ಇದಕ್ಕೆ ಕರೀತಾರೆ. ಅಂದರೆ ನಮ್ಮ ಸುಬ್ರಹ್ಮಣ್ಯ ಸಕಲೇಶ್ಪುರ ಘಾಟ್ ಸೆಕ್ಷನಲ್ಲಿ ಇವತ್ತು ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಎಲ್ಲಿದ್ದೀನಿ ಅಂದರೆ ಕಬಕ ಪುತ್ತೂರು ಹತ್ರ ಇದ್ದೀವಿ. ಇಲ್ಲಿಂದ ಇಲ್ಲಿಂದ ನನ್ನ ಟ್ರೈನ್ ಬಂದು ಮೈಸೂರು ಯಶವಂತಪುರ ವೀಕ್ಲಿ ಎಕ್ಸ್ಪ್ರೆಸ್ಸಲ್ಲಿ ಇವತ್ತು ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ ಕಬಕ ಪುತ್ತೂರಿಂದ ಯಶವಂತಪುರವರೆಗೂ. ಸೊ ಬನ್ನಿ, ಇನ್ನೇನಿನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಒಳಗಡೆ ಟ್ರೈನು ಪ್ಲ್ಯಾಟ್ಫಾರ್ಮ್ಗೆ ಬರುತ್ತೆ. ಅರೈವಲ್ ತೋರಿಸ್ತೀನಿ, ಯಾವ ಲೊಕೊಮೋಟಿವ್ ಲೀಡ್ ಮಾಡ್ತಾಯಿದೆ ಅಂತ ತೋರಿಸ್ತೀನಿ. ಅದಾದಮೇಲೆ ಒಟ್ಟಿಗೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಸತಿ ಸ್ಟೇಷನ್ ನೋಡ್ಕೊಂಬಿಡಿ. ಇಲ್ಲೇ ನಿಮ್ಗೆ ಅಂಗಡಿಗಳು ಸಿಗುತ್ತೆ, ಆಟೋಗಳು ಇಲ್ಲೇ ಸಿಗುತ್ತೆ. ಒಂದು ರಥ ಥರ ಮಾಡಿದ್ದಾರೆ ಇಲ್ಲಿ ಒಂದು. ಮತ್ತು ಇದು ಪುಟ್ಟದಾದಂಥ ಪುತ್ತೂರು ಸ್ಟೇಷನ್ ಇದು. ಟಿಕೆಟ್ ಕೌಂಟರ್ ಇದೆ, ಅನ್ರಿಸರ್ವ್ ಟಿಕೆಟ್ ಕೌಂಟರ್ ಇದೆ ಇಲ್ಲಿ. S M V T Murudeshwar ಇನ್ನು ಇಲ್ಲೇ ಇದೆ. ಬನ್ನಿ, ಫುಟ್ ಓವರ್ ಬ್ರಿಡ್ಜ್ ಯೂಸ್ ಮಾಡಿ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂ ಕಡೆ ಬೇಗ ಹೋಗೋಣ. ಸೊ ಕ್ವಿಕ್ಕಾಗಿ ನಮ್ಮ ಟ್ರೈನ್ ಬಗ್ಗೆ ಹೇಳ್ಬಿಡ್ತೀನಿ. ನಾವು ಇವಾಗ ಟ್ರಾವೆಲ್ ಮಾಡ್ತಾ ಇರೋದು one six five four zero, ಅಂದರೆ ಮಂಗಳೂರು ಯಶವಂತಪುರ ವೀಕ್ಲಿ ಎಕ್ಸ್ಪ್ರೆಸ್ಸಲ್ಲಿ. ಇದು ಭಾನುವಾರ ಮಾತ್ರ ಇದು ರನ್ ಆಗುತ್ತೆ. ಮಂಗಳೂರಿಂದ ಏಳು ಹತ್ತಕ್ಕೆ ಹೊರಡುತ್ತೆ. ಕಬಕಪುತ್ತೂರಿನ ಟೈಮಿಂಗ್ಸ್ ಬಗ್ಗೆ ಹೇಳಬೇಕಂದ್ರೆ ಎಂಟು ಇಪ್ಪತ್ತಕ್ಕೆ ಬರುತ್ತೆ ಮತ್ತು ಎಂಟು ಇಪ್ಪತ್ತೆರಡಕ್ಕೆ ಇಲ್ಲಿಂದ ಹೊರಡುತ್ತೆ ಭಾನುವಾರದೊತ್ತು ಮಾತ್ರ. ಸೊ ಎರಡು ನಿಮಿಷ ಹೊರಟು ಕಬಕಪುತ್ತೂರಲ್ಲಿ ವೀಕ್ಲಿ ಎಕ್ಸ್ಪ್ರೆಸ್ಗೆ ಕೊಟ್ಟಿದ್ದಾರೆ. ಸಿಂಗಲ್ ಲೈನ್ ಸೆಕ್ಷನ್ ಇರೋ ಕಾರಣ ಮುರುಡೇಶ್ವರ ಎಕ್ಸ್ಪ್ರೆಸ್ನ ಈ ಕಡೆ ನಿಲ್ಲಿಸಿದ್ದಾರೆ. ಆ ಕಡೆಯಿಂದ ಯಶವಂತಪುರ ವೀಕ್ಲಿ ಗಾಡಿ ಬರ್ತಾ ಇದೆ.
ಸೊ ಮುರುಡೇಶ್ವರ ಎಕ್ಸ್ಪ್ರೆಸ್ಗೆ ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು. ಮೇ ಬಿ ಸೆಂಟ್ರಲೆಲ್ಲ ಹೋಲ್ಡ್ ಮಾಡಿದ್ದಾರೆ ಅನಿಸುತ್ತೆ ಯಶವಂತಪುರ ವೀಕ್ಲಿ ಎಕ್ಸ್ಪ್ರೆಸ್ನ. ಸ್ಟೇಷನ್ ಒಂಥರ ಚೆನ್ನಾಗಿದೆ ನೋಡಿ. ಆ ಕಡೆ ಸನ್ರೈಸ್ ಆಗ್ತಾಯಿದೆ. ಪುಟ್ಟದಾದಂಥ ಸ್ಟೇಷನ್ನು. ಟೋಟಲಾಗಿ ಮೂರು ಪ್ಲ್ಯಾಟ್ಫಾರ್ಮ್ ಇದೆ. ಟ್ರೈನ್ ನಿಂತಿರೋದು ಒಂದು ಪ್ಲ್ಯಾಟ್ಫಾರ್ಮು, ಮತ್ತು ಈ ಪ್ಲ್ಯಾಟ್ಫಾರ್ಮ್, ಅದರ ಪಕ್ಕದಲ್ಲಿ ಇನ್ನೊಂದು ಪ್ಲ್ಯಾಟ್ಫಾರ್ಮ್ ಇದೆ. ಸೊ ನೋಡಿ, ಎಂಟು ಮೂವತ್ತೆರಡಕ್ಕೆ ಹೊರಟಿದ್ದೀವಿ ಪುತ್ತೂರಿಂದ. ಮುನ್ನೂರ ಹದಿಮೂರು ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀವಿ. ರೂಟ್ ಬಗ್ಗೆ ಹೇಳಬೇಕಂದ್ರೆ ಪುತ್ತೂರು, ಪುತ್ತೂರಿಂದ ಸುಬ್ರಹ್ಮಣ್ಯ ಮತ್ತು ಸಕಲೇಶ್ಪುರ, ಸಕಲೇಶ್ಪುರ ಮೇಲೆಗೆ ನಾವು ಹಾಸನ್ ರೀಚ್ ಆಗ್ತೀವಿ. ಹಾಸನಿಂದ ನಾವು ಡೈವರ್ಷನ್ ತೊಗೊಂಡು ಚನ್ನರಾಯಪಟ್ಟಣ, ಶ್ರವಣಬೆಳಗೊಳ, ಕುಣಿಗಲ್ ಮೇಲೆ ನಾವು ಯಶವಂತಪುರ ರೀಚ್ ಆಗ್ತೀವಿ. ಸೊ ಟೋಟಲಾಗಿ ಮುನ್ನೂರ ಹದಿಮೂರು ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀವಿ. ಸರಿ ಸುಮಾರು ಹೇಳಬೇಕಂದ್ರೆ ಏಳುವರೆ ಗಂಟೆ ಅಷ್ಟು ನಾವು ಟೈಮ್ ತೊಗೊತೀವಿ. ಎಂಟೂವರೆ ಅಷ್ಟೊತ್ತಿಗೆ ನಾವು ಇಲ್ಲಿಂದ ಹೊರಟ್ರೆ ಸಾಯಂಕಾಲ ನಾಲ್ಕು ಗಂಟೆಗೆ ನಾವು ಯಶವಂತಪುರ ರೀಚ್ ಆಗ್ತೀವಿ. ಗಡಿಪಿಲಾ ನದಿ.
Vijayapura Mangaluru special. Kumaradhara ನದಿ. ಟೋಟಲಾಗಿ ನಲ್ವತ್ತೆರಡು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಸುಬ್ರಹ್ಮಣ್ಯ ರೋಡ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ S B H R. Yeshwanthpur weekly express ಇಲ್ಲಿಗೆ ಒಂಬತ್ತು ಗಂಟೆಗೆ ಬರುತ್ತೆ ಬೆಳಗ್ಗೆ, ಮತ್ತು ಒಂಬತ್ತು ಹತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಹತ್ತು ನಿಮಿಷ ಹೊರಟು ಇಲ್ಲಿ ಕೊಟ್ಟಿದ್ದಾರೆ. ಹತ್ತು ನಿಮಿಷನ ಏನಕ್ಕಪ್ಪ ಅಷ್ಟೊತ್ತು ಅಂದರೆ ಇಲ್ಲಿಂದ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದೇ ಇಂಜಿನ್ ಈ ಘಾಟ್ ಸೆಕ್ಷನ್ನ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಸಪೋರ್ಟಿಂಗ್ ಆಗಿ ಇನ್ನೂ ಎರಡು ಲೋಕೋಮೋಟಿವ್ಸ್ನ ಎಂಡಲ್ಲಿ ಹಾಕ್ತಾರೆ. ನಾವಿವಾಗ ಘಾಟ್ ಸೆಕ್ಷನ್ನ ಹತ್ತುತ್ತಾ ಇರೋದು. ಸೊ ಹಿಂದ್ಗಡೆ ಹಾಕ್ತಾರೆ. ಈ ಲೋಕೋಮೋಟಿವ್ನ ಬ್ಯಾಂಕರ್ ಲೋಕೋಮೋಟಿವ್ಸ್ ಅಂತಾರೆ. ಸೊ ತಳ್ಳಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ಬರ್ತಾ ಇರ್ಬೇಕಾದ್ರೆ ಫ್ರಂಟಲ್ಲೇ ಹಾಕ್ತಾರೆ, ಅದನ್ನು ಬ್ರೇಕರ್ ಅಂತಾರೆ. ಸೊ ಇಳಿಬೇಕಾದ್ರೆ ಟ್ರೈನ್ ಏನಾದ್ರು ಫಾಸ್ಟಾಗಿ ಹೊಟ್ಟೋಯ್ತು ಅಂದರೆ ಆ ಬ್ರೇಕರಿಂದ ಟ್ರೈನ್ ಸ್ಪೀಡ್ನ ಕಂಟ್ರೋಲ್ ಮಾಡ್ಕೋಬೋದು ಅಂತ. ಸೊ ಬನ್ನಿ ಕಪ್ಲಿಂಗ್ ತೋರಿಸ್ತೀನಿ. ಎಂಡಲ್ಲಿ ಬ್ಯಾಂಕರ್ಸ್ನ ಅಟ್ಯಾಚ್ ಮಾಡಿದಾಯಿತು. ನಮ್ಮ ಕೃಷ್ಣರಾಜಪುರಂನ W D G four twins ನಮಗೆ ಬ್ಯಾಂಕರ್ ಲೋಕೋಮೋಟಿವ್ ಆಗಿ ಆ್ಯಕ್ಟ್ ಮಾಡುತ್ತೆ. ಕಾಂಪೋಸಿಷನ್ ಬಗ್ಗೆ ಹೇಳಬೇಕಂದ್ರೆ ಫ್ರಂಟಲ್ಲಿ ಎರಡು ವಿಸ್ಟಾಡೋಮ್ ಕೋಚಸ್ ಇದೆ, ಎ ಸಿ ವಿಸ್ಟಾಡೋಮ್ ಕೋಚಸ್ಸು. ಅದರ ಹಿಂದ್ಗಡೆ ಒಂದು third A C economy coaches ಇದೆ. ಹೌದು, ಎ ಸಿ ಸ್ಲೀಪರ್ ಕೋಚಸ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ತಾರೆ. ಅದ್ರ ಹಿಂದ್ಗಡೆ ಚೇರ್ ಕಾರ್ ಕೋಚ್ ಇದೆ, ಅಂದರೆ ಸೆಟ್ಟಿಂಗ್ ಚೇರ್ ಕಾರ್ ಕೋಚ್ ಇದೆ. ಅದ್ರ ಹಿಂದ್ಗಡೆ ಸ್ಲೀಪರ್ ಕೋಚ್ ಇದೆ, non A C sleeper compartment ಇದೆ, ಒಂದೇ ಒಂದು ಸ್ಲೀಪರ್ ಕಂಪಾರ್ಟ್ಮೆಂಟು. ಅದರ ಹಿಂದ್ಗಡೆ ಮೂರು reserved non A C sitting compartment ಇದೆ, ಅಂದರೆ ಟೂ ಎಸ್ ಕೋಚಸ್ಗಳಿದೆ ಮೂರು. ಅದರ ಹಿಂದ್ಗಡೆ ಬಂದರೆ ನಾಲ್ಕು ಜನರಲ್ ಕಂಪಾರ್ಟ್ಮೆಂಟ್ಸ್ ಇದೆ. ಸೊ ಸ್ಟೇಷನ್ ಸೆಂಟ್ರಲ್ ನಿಮಗೆ ಸ್ನ್ಯಾಕ್ಸ್ ಐಟಮ್ ಪಾರ್ಲರ್ ಸಿಗುತ್ತೆ, ಮತ್ತು ಅಲ್ಲಿ ಕೂಡ ತಿಂಡಿ ಐಟಮ್ಸ್ ನಿಮಗೆ ಸಿಗುತ್ತೆ. ನಂದಿನಿ ಪಾರ್ಲರ್ ಕೂಡ ಇದೆ. ಮತ್ತು ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಥವಾ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡ್ತಿದ್ರೆ ಸ್ಟೇಷನ್ ಹೊರಗಡೆನೇ ನಿಮಗೆ ಜೀಪ್ಗಳು ಸಿಗುತ್ತೆ, ಮತ್ತು K S R T C ಬಸ್ಗಳು ಸಹ ನಿಮಗೆ ಸಿಗುತ್ತೆ. ಏನೂ ಪ್ರಾಬ್ಲಮ್ ಆಗಲ್ಲ ನಿಮಗೆ ಸುಬ್ರಹ್ಮಣ್ಯ ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಧರ್ಮಸ್ಥಳ ರೀಚ್ ಆಗೋಕ್ಕೆ. ಸೊ ಇಲ್ಲಿಂದ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಮಗೆ ನಾವು ಎನರ್ಜೈಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ ತಿಂಡಿ ತೊಗೊಂಡಿದ್ದೀವಿ, ಪಲಾವ್ ತೊಗೊಂಡಿದ್ದೀವಿ, ಮತ್ತು ಅದ್ರ ಜೊತೆ ಪೂರಿ ಬಾಜಿ ತೊಗೊಂಡಿದ್ದೀವಿ. ಸೊ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ, ಮತ್ತು ಕೊನೆಯಲ್ಲಿ ಎಷ್ಟಾಯಿತು ಅಂತ ಕೂಡ ಹೇಳ್ತೀನಿ. ಸೊ ಟೋಟಲಾಗಿ ಒಂದು, ಎರಡು, ಇಲ್ಲೊಂದು ಮೂರು, ನಾಲ್ಕು ನಾಲ್ಕು ಪೂರಿ ಸಿಗುತ್ತೆ ನಿಮಗೆ ಒಂದು ಪ್ಲೇಟಲ್ಲಿ. ಮತ್ತು ಇದ್ರ ಜೊತೆ ಆಲೂಗಡ್ಡೆ ಪಲ್ಯ ಸಿಗುತ್ತೆ. ಸ್ವಲ್ಪ ಎಣ್ಣೆಣ್ಣೆ ಅನಿಸ್ತಾ ಇದೆ, ನೋಡೋಣ, ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ನೋಡೋಣ ಇದೆ. ಹ್ಞೂ ಚೆನ್ನಾಗಿದೆ, ಪೂರಿ ಕೂಡ ಚೆನ್ನಾಗಿ ಬೆಂದಿದೆ, ಕ್ರಿಸ್ಪಿನೆಸ್ ಇದೆ, ಬಾಜಿ ಟೇಸ್ಟು ಚೆನ್ನಾಗಿದೆ, ಮಸಾಲ ಮಸಾಲ ಬರಿತಾ ಇದೆ. ಸೊ ಈಸಿಯಾಗಿ ಹೇಳ್ತೀನಿ, ಏಯ್ಟ್ ಆನ್ ಟೆನ್ ಆದರೆ ಕೊಡ್ತೀನಿ. ನಾಲ್ಕು ಪೂರಿ ಸಿಗುತ್ತೆ ನಿಮಗೆ, ಐವತ್ತು ರೂಪಾಯಿ ಆಗುತ್ತೆ ಪರ್ ಪ್ಲೇಟ್. ಇದ್ರ ಜೊತೆ ಪಲಾವ್ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ನಿಮಗೆ ಟೇಸ್ಟ್ ಮಾಡಿ ರಿವ್ಯೂ ಮಾಡಿ ಹೇಳ್ತೀನಿ ನಿಮಗೆ. ಪೂರಿ ರಿವ್ಯೂ ಅಂತೂ ಕೊಟ್ಟಿದ್ದಾಯಿತು. ಇವಾಗ ಪಲಾವ್ ಟೈಮ್. ಪಲಾವ್ ಇದು, ಇದರಲ್ಲಿ ನೋಡಿ ನಿಮಗೆ ಬಟಾಣಿ ಸಿಗುತ್ತೆ, ಮತ್ತು ಕ್ಯಾರೆಟ್ಗಳಿದೆ, ಮತ್ತು ಉಪ್ಪಿನಕಾಯಿ ಒಂದು ಕೊಟ್ಟಿದ್ದಾರೆ, ಚಕ್ಕೆ ದೊಡ್ಡ ದೊಡ್ಡ ಚಕ್ಕೆಗಳು ಹಾಕಿದ್ದಾರೆ. ಸೊ ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಹ್ಞೂ ಓಕೆ, ಬಟ್ ಆದರೆ ಒಂದು ಕಡೆ ನೋಡೋಕೆ ಹೋದರೆ ಅನ್ನ ಅಷ್ಟೊಂದು ಬೆಂದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತದೆ. ಅದನ್ನು ಬಿಟ್ಟರೆ ಓಕೆ, ಟೇಸ್ಟ್ ವೈಸ್ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಮಸಾಲೆ ಭರಿತವಾಗಿರಬಹುದಾಗಿತ್ತು ಅಂತ ನನ್ನ ಅನಿಸಿಕೆ. ಸೊ ಇದಕ್ಕೂ ಕೂಡ ಸೊ ಇದಕ್ಕೂ ಕೂಡ ಏಯ್ಟ್ ಆನ್ ಟೆನ್ ಅಂತಲೇ ನಾನು ಕೊಡ್ತೀನಿ. ಇದು ಕೂಡ ಐವತ್ತು ರೂಪಾಯಿ ಆಗುತ್ತೆ ಪರ್ ಪ್ಲೇಟ್.
ಇರೋ ಲೋಕೋಮೋಟಿವ್ಸ್ ಇದೆಯಲ್ಲ, ಅದು ಬ್ಯಾಂಕರ್ ಲೋಕೋಮೋಟಿವ್ಸ್ ಆಗಿ ಆ್ಯಕ್ಟ್ ಮಾಡ್ತಾ ಇದೆ. ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಅದು ವರ್ಕ್ ಆಗ್ತಾ ಇದೆಯಲ್ವಾ ಅಂತ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಇರಿ, ಇನ್ನೇನು ಟನಲ್ ಬರ್ತಾ ಇದೆ, ಅದ್ರಲ್ಲಿ ತೋರಿಸ್ತೀನಿ. ಓ, ಸರ್ಪ್ರೈಸಿಂಗ್ಲಿ ಕಾಲ್ ಕೂಡ ಬರ್ತಾಯಿದೆ. ಸೊ ಇದುವರೆಗೂ ನೋಡ್ಬೇಕಂದ್ರೆ ಸಿಗ್ನಲ್ ಸಿಗ್ತಿದೆ. ಸೊ ಹೇಳ್ತೀನಿ ನಿಮಗೆ ಯಾವಾಗ ಸಿಗ್ನಲ್ ಕಟ್ ಆಗುತ್ತೆ ಅಂತ, ಆವಾಗ ನೋಡೋಣ. ಕಲ್ಗಳು ಬೀಳಬಾರ್ದು ಅಂತ ನೋಡಿ ಹೆಂಗೆ ಮಾಡಿದ್ದಾರೆ. ಏನೇ ಅಂದ್ರೂ ಈ ರೂಟಲ್ಲಿ ಒಬ್ಬರು ಅಥವಾ ಇಬ್ಬರು ಬರೋದ್ಕಿಂತ ಒಂದು ಗುಂಪಾಗಿ ಫ್ರೆಂಡ್ಸ್ ಜೊತೆ ಬರೋದೇ ಮಜಾ ರೀ. ಏನಕ್ಕಂದರೆ ಚೇಷ್ಟೆಗಳಿರುತ್ತೆ, ಮಾತಾಡಿಕೊಂಡು ಈ ರೂಟನ್ನು ಎಕ್ಸ್ಪ್ಲೋರ್ ಮಾಡ್ತಾ ಆಹಾ ಅದ್ರ ಮಜಾನೇ ಬೇರೆ. ಅಂಥದ್ರಲ್ಲೂ ಮಾನ್ಸೂನಲ್ಲಿ ಬರಬೇಕು, ಮಳೆಗಾಲದಲ್ಲಿ ಬರಬೇಕು. ಬೆಸ್ಟ್ ಟೈಮ್ ನನಗೆ ಗೊತ್ತಿರೋ ಹಂಗೆ ಈ ರೂಟನ್ನು ಎಕ್ಸ್ಪ್ಲೋರ್ ಮಾಡೋದಂದರೆ ಆಗಸ್ಟಿಂದ ಜನ್ವರಿ ಫೆಬ್ರವರಿವರೆಗೂ ಈ ರೂಟ್ ಸಖತ್ತಾಗಿರುತ್ತೆ. ಅದಾದಮೇಲೆ ಬಿಸಿಗೆ ಬೇಸಿಗೆಗಾಲ ಶುರು ಆಗುತ್ತೆ, ಆಮೇಲೆ ಇದೇ ಥರ ಸೊ ವಿಸ್ಟಾಡೋಮ್ ವರ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಿದ್ರೆ ವರ್ತ್, ಈ ರೂಟಲ್ಲಂತೂ ವರ್ತ್. ಎಸ್ಪೆಷಲಿ ಸುಬ್ರಹ್ಮಣ್ಯದಿಂದ ಸಕಲೇಶ್ಪುರವರೆಗೂ ಅಥವಾ ಸಕಲೇಶ್ಪುರದಿಂದ ಸುಬ್ರಹ್ಮಣ್ಯವರೆಗೂ ಈ ವಿಸ್ಟಾಡೋಮ್ ಏನಿದೆ ಇದಂತೂ ವರ್ತ್. ಅದಾದಮೇಲೂ ಚೆನ್ನಾಗಿದೆ, ಬಟ್ ಅಷ್ಟು ಚೆನ್ನಾಗಿಲ್ಲ ಇದು ಕಂಪೇರ್ ಮಾಡಿದ್ರೆ. So thousand five hundred something ಏನೋ ಆಗುತ್ತೆ ನಿಮಗೆ ವಿಸ್ಟಾಡೋಮಲ್ಲಿ. ಸೊ ಇನ್ನು ಸಿಗ್ನಲ್ ವಿಚಾರಕ್ಕೆ ಬಂದರೆ ಮೊಬೈಲ್ ಟವರ್ ಸಿಗ್ತಿದೆಯಾ ಇಲ್ವಾ ಅಂತ ಯೋಚನೆ ಮಾಡ್ತಿದ್ರೆ ನೀವು, ನಾನು ಜಿಯೋ ಸಿಮ್ ಯೂಸ್ ಮಾಡೋದು. ಸೊ ಜಿಯೋ ಅಂತೂ ಸಿಗ್ತಾ ಇದೆ. ಕಾಲಿಂಗ್ ಔಟ್ ಗೋಯಿಂಗು ಮತ್ತು ಇನ್ಕಮಿಂಗ್ ಎರಡೂ ಸಿಗ್ತಿದೆ. ಸೊ ನೋಡಿ, ಇಷ್ಟೊತ್ತು ಟವರ್ ಇತ್ತು, ಇವಾಗ ಜಿಯೋ ಕೂಡ ಹೊರ್ಟೋಗಿದೆ ನೋಡಿ ಟವರ್. ಆಲ್ಮೋಸ್ಟ್ ಎಡಕುಮಾರಿ ಹತ್ರ ಹತ್ರನೇನೋ ಇದೀವಿ ನಾವು ಇವಾಗ. ಇವಾಗ ಟವರ್ ಹೋಗಿದೆ, ಜಿಯೋ ಕೂಡ ಏರ್ಟೆಲ್ ಕೂಡ ಹೋಗಿದೆ. ಸೊ ಈಗ ನೋಡಿದ್ರಲ್ಲ, ಈಗ ಹೊರಡ್ತಿದ್ದೀವಿ ಎಡಕುಮಾರಿಯಿಂದ. ಇಲ್ಲಿಂದ ಸಕಲೇಶ್ಪುರ ಎಷ್ಟು ದೂರ ಇದೆ ಅಂದರೆ ಹಬ್ಬಬ್ಬ ಅಂದರೆ ಒಂದು ಇಪ್ಪತ್ತೈದು ಕಿಲೋಮೀಟರ್ ಇರ್ಬೋದು ಇಲ್ಲಿಂದ. ನೋಡಿ ಎಂಥ ಬ್ಯೂಟಿಫುಲ್ ಸ್ಟೇಷನ್ ಇದು. ಎರಡು ಕಡೆನೂ ಕರ್ವಿದೆ, ಆ ಕಡೆನೂ ಕರ್ವಿದೆ, ಈ ಕಡೆ. ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟೆ, ಎಡಕುಮಾರಿ ಈಗ ಡಿಪಾರ್ಟ್ ಆಗಿದ್ದೀವಲ್ಲ, ಎಡಕುಮಾರಿ ಹತ್ರ ಒಂದ್ಸತಿ ಚೆಕ್ ಮಾಡಿ ನೋಡಿದೆ. ಹಾಂ, ಎಡಕುಮಾರಿ ಹತ್ರ ಮತ್ತು ಇವಾಗೂ ಟವರ್ ಸಿಗ್ತಾ ಇದೆ, ಜಿಯೋದು ಟವರ್ ಸಿಗ್ತಿದೆ, ಏರ್ಟೆಲ್ ಕೂಡ ಟವರ್ ಸಿಗ್ತಾ ಇದೆ. ಸೊ ಎಡಕುಮಾರಿ ಹತ್ರ ಬಂದಮೇಲೆ ನೀವು ಬೇಕಾದ್ರೆ ಕಾಲ್ಸ್ ಎಲ್ಲ ಮಾಡಿಬಿಡಿ ಬೇಗ. ಎಡಕುಮಾರಿಯಿಂದ ಮಧ್ಯದಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ಸಿಗ್ನಲ್ ಸಿಗೋದಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಲ ನಿಮಗೆ ಸಿಗ್ನಲ್ ಸಿಗೋದಿಲ್ಲ.
ಫೋರ್ ಹಾಂ ಟೋಟಲ್ಗೆ ನೂರ ಮೂವತ್ತೊಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಹಾಸನಕ್ಕೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಹೆಚ್ ಎ ಎಸ್. ಇಲ್ಲಿಗೆ ಯಶವಂತಪುರ ಇಂಟರ್ಸಿಟಿ ಹನ್ನೆರಡು ಐವತ್ತಕ್ಕೆ ಬರುತ್ತೆ ಮತ್ತು ಹನ್ನೆರಡು ಐವತ್ತೈದಕ್ಕೆ ಇಲ್ಲಿಂದ ಹೊರಡುತ್ತೆ. ಐದು ನಿಮಿಷ ಹಾಲ್ಟು ಇಲ್ಲಿಗೆ ಕೊಟ್ಟಿದ್ದಾರೆ. ನಾವಿಲ್ಲಿಗೆ ಹನ್ನೆರಡು ನಲ್ವತ್ತಕ್ಕೆಲ್ಲ ಬಂದುಬಿಟ್ಟಿದ್ದೀವಿ. ಸೊ ಹೇಳಬೇಕಂದ್ರೆ ಹತ್ತು ನಿಮಿಷ ಬಿಫೋರ್ ಟೈಮಾಗೆ ನಾವು ಇಲ್ಲಿಗೆ ಬಂದಿದ್ದೀವಿ. ಸೊ ಹತ್ತು ನಿಮಿಷ ಪ್ಲಸ್ ಐದು ನಿಮಿಷ ಟೋಟಲಾಗಿ ಹದಿನೈದು ನಿಮಿಷ ಹಾಲ್ಟು ಹಾಸನಲ್ಲಿ ಕೊಟ್ಟಿದ್ದಾರೆ. ಸೊ ಪ್ಲ್ಯಾಟ್ಫಾರ್ಮ್ ಒನ್ ಸೈಡ್ ನಾವು ಬಂದಿದ್ದೀವಿ ಹಾಸನ್ಗೆ. ಸೊ ಒಂದು ಟೂ ವೀಕ್ಸ್ ಮುಂದೆನೇ ನಾನು ಈ ರೂಟಲ್ಲಿ ಟ್ರಾವೆಲ್ ಮಾಡಿದ್ದೆ ಹಾಸನಿಂದ ಯಶವಂತಪುರವರೆಗೂ. ಮೇ ಬಿ ನೀವು ವೀಡಿಯೋ ನೋಡಿದ್ದೀರಾ ಅನ್ಸುತ್ತೆ. ಹಾಸನ ಯಶವಂತಪುರ ಇಂಟರ್ಸಿಟಿನಲ್ಲಿ ಟ್ರಾವೆಲ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಈ ರೂಟ್ನ ನಾನು ಇನ್ ಡೆಪ್ತಾಗಿ ಕವರ್ ಮಾಡ್ತಿಲ್ಲ, ಜಸ್ಟ್ ಮೈನ್ ಮೈನ್ ಸ್ಟೇಷನ್ಸ್ ಮಾತ್ರ ತೋರಿಸ್ಕೊಂಡು ಹೋಗ್ತೀನಿ ಯಶವಂತಪುರವರೆಗೂ. ಸೊ ಇನ್ ಕೇಸ್ ನೀವೇನಾದರೂ ಈ ರೂಟನ್ನು ಡೀಟೇಲಾಗಿ ನೋಡಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನನ್ನ ಇನ್ನೊಂದು ವೀಡಿಯೋಗೆ ಅಲ್ಲಿ ಡೀಟೇಲಾಗಿ ಕವರ್ ಮಾಡಿದ್ದೀನಿ ಹಾಸನ ಇಂಟರ್ಸಿಟಿನಲ್ಲಿ ಎಂಥ ಬ್ಯೂಟಿಫುಲ್ ಸನ್ರೈಸ್ ಜೊತೆ ಆ ಜರ್ನಿ ಸ್ಟಾರ್ಟ್ ಆಯ್ತು ಅಂದರೆ ವಾ ಸಖತ್ತಾಗಿ. ಒಂದು ಕ್ಲಿಪ್ ಮಾತ್ರ ಹಾಕ್ತೀನಿ ಅದರದ್ದು. ಈ ವಿಡಿಯೋ ಮುಗ್ದಾದ್ಮೇಲೆ ಅದನ್ನು ಹೋಗಿ ನೋಡೋದಂತೂ ಮರಿಬೇಡಿ. ಮತ್ತು ಇನ್ನೂ ಒಂದು ವಿಸ್ಟಾಡೋಮಲ್ಲಿ ಟ್ರಾವೆಲ್ ಮಾಡಿದ್ದೆ ನಾನು ಸೇಮ್ ರೂಟಲ್ಲಿ ಸಕಲೇಶ್ಪುರದಿಂದ ಮಂಗಳೂರವರೆಗೂ. ಅದ್ರದ್ದು ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಚೆಕ್ಔಟ್ ಮಾಡಿ. ವಿಸ್ಟಾಡೋಮ್ ಎಕ್ಸ್ಪೀರಿಯನ್ಸ್ ಏನಾದರೂ ನೀವು ನೋಡಬೇಕಂತಿದ್ರೆ ಆ ವಿಡಿಯೋ ಕೂಡ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ ಅದನ್ನು ಕೂಡ. ಟೋಟಲ್ಗೆ one hundred and seventy two kilometres travel ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀವಿ. ಆ್ಯಕ್ಚುಲ್ ಅರೈವಲ್ ಟೈಮ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತೊಂದಕ್ಕೆ ಬರುತ್ತೆ ಮತ್ತು ಒಂದು ಇಪ್ಪತ್ತೆರಡಕ್ಕೆ ಯಶವಂತಪುರ ಇಂಟರ್ಸಿಟಿ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ಕೂಡ ಒಂದೇ ನಿಮಿಷ ಲೇಟಾಗಿ ನಾವು ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀವಿ. ಫೆಬ್ರವರಿ ಆದ್ರೂ ಬಿಸಿಲಂತೂ ಸಖತ್ತಾಗಿದೆ ರೀ. ಒಂದು ಗಂಟೆಗೆ ಬಿಸಿಲಂತೂ ಸಖತ್ತಾಗಿದೆ. ಟೆಂಪ್ರೇಚರ್ ಹೇಳಬೇಕಂದ್ರೆ around twenty six to twenty eight degrees ಇರ್ಬೋದು ಇಲ್ಲಿ.
ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಲೈನ್ ಬಂದು ಹುಬ್ಳಿಯಿಂದ ಬರ್ತಾ ಇರೋದು, ಅಂದರೆ ಹುಬ್ಳಿ ಬೆಂಗಳೂರು ಮೇನ್ ಲೈನು. ಮತ್ತು ನಾವು ಬರ್ತಾ ಇರೋ ಲೈನ್ ಬಂದು ನೆಲಮಂಗ್ಲ ಅಥವಾ ಕುಣಿಗಲ್ ಚಿಕ್ಕಬಾಣಾವರ ಮೇನ್ ಲೈನ್. ಇದು ಎರಡೂ ಚಿಕ್ಕಬಾಣಾವರ ಔಟ್ರಲ್ಲಿ ಮೀಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಚಿಕ್ಕಬಾಣಾವರನ ಜಂಕ್ಷನ್ ಅಂತ ಕರೀತಾರೆ. ಸೊ ಟೋಟಲ್ಗೆ three hundred and five kilometres travel ಮಾಡಾದ್ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಚಿಕ್ಕಬಾಣಾವರ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ B A W. Actual arrival time ಬಗ್ಗೆ ಹೇಳಬೇಕಂದ್ರೆ ಮೂರು ನಲ್ವತ್ನಾಲ್ಕಕ್ಕೆ ಇಲ್ಲಿಗೆ ಬರುತ್ತೆ ಮತ್ತು ಮೂರು ನಲ್ವತ್ತೈದಕ್ಕೆ ನಮ್ಮ ಯಶವಂತಪುರ ಇಂಟರ್ಸಿಟಿ ಇಲ್ಲಿಂದ ಹೊರಡುತ್ತೆ. ಐದು ನಿಮಿಷ ಹಾಲ್ಟು ಕೊಟ್ಟಿದ್ದಾರೆ. ಸ್ಲ್ಯಾಕ್ ಟೈಮ್ ಇರೋ ಕಾರಣ ಪ್ಲಸ್ ಒಳ್ಳೆ ಪ್ರಯಾರಿಟಿ ರನ್ ಇರೋ ಕಾರಣ ನಾವಿಲ್ಲಿಗೆ ಐದು ನಿಮಿಷ ಬಿಫೋರಾಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಯಶವಂತಪುರ ಹಬ್ಬ ಅಂದರೆ ಒಂದು ಎಂಟು ಕಿಲೋಮೀಟ್ರ್ ಬೀಳುತ್ತೆ. ಸೊ ಅದಕ್ಕೆ ನಲ್ವತ್ತೈದು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಸೊ ಸ್ಲ್ಯಾಕ್ ಟೈಮ್ ಇರೋದ್ರಿಂದ ಯೂಶ್ವಲಾಗಿ ಈ ಟ್ರೈನ್ ಯಶವಂತಪುರ ಆನ್ ಟೈಮಾಗೆ ರೀಚ್ ಆಗುತ್ತೆ. ಸೊ ಇನ್ನು ಓವರ್ ಆಲ್ ರಿವ್ಯೂ ಪಾರ್ಟ್ ಆರಾಮಾಗ್ರಿ, ಟೆನ್ ಆನ್ ಟೆನ್. ನನಗೆ ಸಿಕ್ಕಿರೋ ಕೋಚ್ ಅಂತೂ ವರದಾನ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು, ಕ್ಲೀನ್ ಆ್ಯಂಡ್ ನೀಟಾಗಿತ್ತು. ಮಾಡ್ರನ್ ಕೋಚಸ್, ವಿಂಡೋಸ್ ಎಲ್ಲ ದೊಡ್ಡದಾಗಿತ್ತು, ಒಂದು ಚೂರು ಕಸ ಕೂಡ ಇರಲಿಲ್ಲ, ವಾಶ್ರೂಮ್ ಒಂದು ಚೂರು ಸ್ಟಿಂಕ್ ಆಗ್ತಾ ಇರಲಿಲ್ಲ. ಸೊ ಈಸಿಯಾಗಿ ನಾನು ಟೆನ್ ಆನ್ ಟೆನ್ ಅಂತ ಕೊಡ್ತೀನಿ. ಇನ್ನು ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ನಾನು ಕಾಸ್ಟಿಂಗ್ ಹೇಳ್ತಾ ಇರೋದು ಮಂಗಳೂರಿಂದ ಯಶವಂತಪುರವರೆಗೂ ಫುಲ್ ಎಂಡ್ ಟು ಎಂಡ್ ನಾನು ಕಾಸ್ಟಿಂಗ್ ಹೇಳ್ತಾ ಇರೋದು. ಜನರಲ್ ಟಿಕೆಟ್ ತೊಗೊತೀರಾ ಅಂದರೆ ಒನ್ ತರ್ಟಿಯಿಂದ ಒನ್ ಫಾರ್ಟಿ ಫೈವ್ ಒಳಗಡೆ ನಿಮ್ಗೆ ಆಗೋಗುತ್ತೆ. Reserved second seat non A C coach ತೊಗೊತೀರಾ ಅಂದರೆ ನಿಮಗೆ one hundred and fifty five rupees ಆಗುತ್ತೆ. ಇನ್ನು ಸ್ಲೀಪರ್ ತೊಗೊತೀರಾ ಅಂದರೆ two hundred and fifty five rupees ಆಗುತ್ತೆ. ಥರ್ಡ್ ಎ ಸಿ ಎಕಾನಮಿ ಅಂದರೆ ಸ್ಲೀಪರ್ ಎ ಸಿ ಇದೆಯಲ್ಲ ಅದು ತೊಗೊತೀರಾ ಅಂದರೆ ನಿಮಗೆ six hundred and thirty five rupees ಆಗುತ್ತೆ. A C chair car coach ಆದರೆ ನಿಮಗೆ ಫೈವ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಆಗುತ್ತೆ. ಫೈನಲಾಗೆ ವಿಸ್ಟಾಡೋಮ್ ಆದರೆ ನಿಮಗೆ ಒನ್ ಫೈವ್ ಟೂ ಫೈವ್ ಅಂದರೆ ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಸೊ ಈ ಪ್ರೈಸ್ಗೆ forty five rupees plus forty five ಮತ್ತು ಪ್ಲಸ್ ಫಿಫ್ಟೀನ್ ರುಪೀಸ್ ಅಂದ್ಕೊಳ್ಳಿ, ಏನಕ್ಕಂದರೆ ಜಿ ಎಸ್ ಟಿ ಆ್ಯಡ್ ಆಗುತ್ತೆ ನಿಮಗೆ. So overall journey experience part ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ, ಈಸಿಯಾಗೆ ಟೆನ್ ಆನ್ ಟೆನ್ ಅಂತ ಕೊಡ್ಬೋದು. ಇನ್ನು ತಿಂಡಿ ತಿನಿಸುಗಳು ನಿಮ್ಗೆ ಏನೇನು ಸಿಗುತ್ತೆ ಅಂತ ಹೇಳ್ಬಿಡ್ತೀನಿ. ಸ್ಟಾರ್ಟಿಂಗಲ್ಲಿ ನಿಮಗೆ ಸುಬ್ರಹ್ಮಣ್ಯವರೆಗೂ ನಿಮ್ಗೆ ಏನೂ ಸಿಗೋಲ್ಲ. ಸುಬ್ರಹ್ಮಣ್ಯ ಹತ್ರ ನಿಮಗೆ ಇಡ್ಲಿ ವಡೆ ಸಿಗುತ್ತೆ, ಮತ್ತು ಪೂರಿ ಬಾಜಿ ಸಿಗುತ್ತೆ, ಅದ್ರ ಜೊತೆ ಪಲಾವ್ ಸಿಗುತ್ತೆ. ಮೂರೂ ಟಾಪ್ ನಾಚ್ ಅಂತಲೇ ಹೇಳ್ತೀನಿ. ಅಲ್ಲಿಂದ ಹಾಸನವರೆಗೂ ಮತ್ತೆ ಏನೂ ಸಿಗೋದಿಲ್ಲ. ಸಿಗುತ್ತೆ ಅಂದರೆ ಕಡಲೆ ಮಿಠಾಯಿ, ಕಡಲೆ ಬೀಜ ಇಂಥದ್ದು ಸಿಗುತ್ತೆ. ಬಟ್ ಹಾಸನಿಂದ ನಿಮಗೆ ಪಲಾವ್ ಮಾತ್ರ ನನಗೆ ಕಾಣಿಸ್ತು ಇವತ್ತು. ಸೊ ಪಲಾವ್ ಅಂತ ಕನ್ಸಿಡರ್ ಮಾಡ್ಬೋದು ಹಾಸನಿಂದ.
ಅಲ್ಲಿಂದ ಮತ್ತೆ ಏನೂ ಸಿಗಲ್ಲ ನಿಮಗೆ ಆ ರೂಟಲ್ಲಿ. ಸೊ ಪ್ಲೀಸ್ ಆ ರೂಟಲ್ಲಿ ನೀವು ಟ್ರಾವೆಲ್ ಮಾಡಬೇಕಂದ್ರೆ, ಅಂದರೆ ಹಾಸನಿಂದ ಯಶವಂತಪುರವರೆಗೂ ಟ್ರಾವೆಲ್ ಮಾಡ್ಬೇಕಾದ್ರೆ ದಯವಿಟ್ಟು ನೀರು ಬಾಟ್ಲು ಮತ್ತು ಸ್ನ್ಯಾಕ್ಸ್ನ ತೊಗೊಂಡು ಹೊರಡಿ. ಇನ್ನು ಟಿಕೆಟ್ ಅವೈಲಬಿಲಿಟಿ ಬಗ್ಗೆ ಹೇಳಬೇಕಂದ್ರೆ ಇವತ್ತು ಫಸ್ಟ್ ಚಾಟಲ್ಲಿ ನಾನು ಚೆಕ್ ಮಾಡಿದಾಗ ಯಾವ ಕೋಚಸಲ್ಲೂ ಅವೈಲೇಬಲ್ ಇರಲಿಲ್ಲ. ವಿಸ್ಟಾಡೋಮಲ್ಲಿ ಏಯ್ಟ್ ಸೀಟ್ಸ್ ಅವೈಲೇಬಲ್ ಇತ್ತು. ಇವತ್ತು ವೀಕೆಂಡ್ ಇರೋ ಕಾರಣದಿಂದ ಏಯ್ಟ್ ಸೀಟ್ಸ್ ಅವೈಲೇಬಲ್ ಇತ್ತು. ಅಂದರೆ ಯೂಶ್ವಲಾಗೆ ನಾನ್ ಸೀಸನ್ ಟೈಮ್ಸಲ್ಲಿ ವಿಸ್ಟಾಡೋಮಲ್ಲಿ ನಿಮಗೆ ಸೀಟ್ಸ್ ಅವೈಲೇಬಲ್ ಇರುತ್ತೆ. ಇನ್ನು ಏನಾದರೂ ಈ ಟ್ರೈನ್ ಬಗ್ಗೆ ಡೌಟ್ ಇದ್ದರೆ ಅಥವಾ ಕ್ವಶನ್ಸ್ ಇದ್ದರೆ ನಿಮಗೆ ಆರಾಮಾಗಿ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಆದಷ್ಟು ಬೇಗ ರಿಪ್ಲೈ ಮಾಡಿ ನಿಮ್ಮ ಡೌಟ್ಸ್ನ ಕ್ಲಾರಿಫೈ ಮಾಡ್ತೀನಿ. ಪ್ರೆಸೆಂಟೇಷನ್ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from Chikkabanavara. Bye. ಮತ್ತೆ ಸಿಗೋಣ ಆದಷ್ಟು ಬೇಗ ಹೊಸ ಹೊಸ ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.